ಇತ್ತೀಚೆಗೆ ನಡೆದಿರ್ತಕ್ಕಂಥ ಘಟನೆಗಳು ನೋಡಿದಾಗ ಮಣಿಪುರಲ್ಲೂ ಸಹ ಈ ರೀತಿ ನಡೆದಿಲ್ಲ ಆ ರೀತಿ ಕರಾವಳಿ ಪ್ರದೇಶದಲ್ಲಿ ನಡೀತಾ ಇರೋದು ನೋಡಿದಾಗ ಎಲ್ಲೋ ಸಮಾಜದಲ್ಲಿ ನಾವು ಸಾಮರಸ್ಯದಿಂದ ಬದುಕ್ತಕ್ಕಂಥದ್ದು ಕೆಲವರಿಗೆ ಇಡಿಸ್ತಾ ಇಲ್ಲ ಅಂತ ಕಾಣುತ್ತೆ ಆದ್ದರಿಂದ ಇವತ್ತು ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇನೆ ಆದಷ್ಟು ಬೇಗ ಕಾನೂನುಬದ್ಧವಾಗಿ ಕ್ರಮವನ್ನು ಜರುಗಿಸಬೇಕು ಮತ್ತು ಪ್ರಚೋದನಕಾರಿ ಹೇಳಿಕೆ ಕೊಡ್ತಕ್ಕಂಥವ್ರಿಗೆ ಏನು ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ಸ್ ಇದೆ ಭಾಳ ಸ್ಪಷ್ಟವಾಗಿ ಹೇಳಿದೆ ಯಾರೇ ಆಗಲಿ ಪ್ರಚೋದನಕಾರಿ ಹೇಳಿಕೆ ಕೊಟ್ಟರೆ ಅದು ಎಫ್ ಐ ಆರ್ ಆಗಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರೂ ಸಹ ಎಫ್ ಐ ಆರ್ ಇಲ್ಲ ಆದ್ದರಿಂದ ಯಾವ ಯಾವ ಪೊಲೀಸ್ ಜುರಿಸ್ಟಿಕ್ಷನಲ್ಲಿ ಈ ಘಟನೆಗಳು ನಡೆದಿದೆ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಯನ್ನು ಹೊಣೆ ಮಾಡಿ ಆದಷ್ಟು ಬೇಗ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡಿದ್ದೇನೆ ಆದಷ್ಟು ಬೇಗ ನಾನು ಅಲ್ಲಿ ಕ್ರಮ ಜರುಗಿಸ್ತೇನೆ ಮತ್ತು ಕಠಿಣವಾದ ಕ್ರಮವನ್ನು ಕಾನೂನಿನ ಚೌಕಟ್ಟಿನಲ್ಲಿ ಜರುಗಿಸ್ತೇನೆ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ ಆದ್ದರಿಂದ ಆದಷ್ಟು ಬೇಗ ಅಲ್ಲಿ ಶಾಂತಿ ನೆಲೆಸುತ್ತೆ ಅನ್ನೋದು ನನ್ನ ಭಾವನೆ ಮತ್ತು ನಾನು ಅಲ್ಲಿರ್ತಕ್ಕಂಥ ಎಲ್ಲ ಧರ್ಮದವ್ರಿಗೂ ಸಹ ನನ್ನ ಪ್ರಾರ್ಥನೆ ಇಷ್ಟೆ ಅಮಾಯಕರಿಗೆ ಅನ್ನ ಅನಾನುಕೂಲ ಆಗೋದು ಬೇಕಾಗಿಲ್ಲ ಅಪರಾಧಿಗಳು ಕ್ರಿಮಿನಲ್ಗಳು ಅವರಿದ್ದರೆ ಅದಕ್ಕೆ ಕಾನೂನು ಕ್ರಮ ಜರುಗಿಸುತ್ತೆ ಅವರು ಹೊಡೆದಾಟಕ್ಕೆ ನಾವೆಲ್ಲ ಆಗಬಾರ್ದು ಧರ್ಮದ ಹೆಸರಲ್ಲಿ ಜಾತಿ ಹೆಸರಲ್ಲಿ ಭಾಷೆಯ ಹೆಸರಲ್ಲಿ ಆದಷ್ಟು ಮುಂದಿನ ಪೀಳಿಗೆಗೆ ಒಳ್ಳೆ ಮಾದರಿಯಾಗಿ ಮಕ್ಕಳನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು ಅಂಥೇಳಿ ಮನೆ ಮಾಡ್ತಾರೆ